ನಾನು 51 ವಸಂತವನ್ನು ಕಳೆದು 52ನೇ ವಸಂತ ಕಾಲಿಡ್ತಾ ಇದ್ದೀನಿ. ಇಡೀ ಕ್ಷೇತ್ರಾದ್ಯಂತ, ಜಿಲ್ಲಾದ್ಯಂತ ನನ್ನ ಅಭಿಮಾನಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನೆಲ್ಲ ಹಿತೈಷಿಗಳು, ಬೇರೆ ಪಕ್ಷದ ಸ್ನೇಹಿತರು ಎಲ್ಲರೂ ಕೂಡ ನನಗೆ ಆಶೀರ್ವದಿಸಿದ್ದಾರೆ. ನಿನ್ನೆಯಿಂದಲೂ ಕೂಡ ಫೋನ್ನಲ್ಲಿ, ಮೆಸೇಜ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ವೈಯಕ್ತಿಕವಾಗಿ ನನಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ನಾನು ಬೆಳಗ್ಗೆ ನನ್ನ ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು, ಇವತ್ತೇನು ಬಿಡದಿಯ ನನ್ನ ಹಿತೈಷಿಗಳು, ಸ್ನೇಹಿತರು, ಹಲವಾರು ನನ್ನ ಪಕ್ಷದ ಮುಖಂಡರುಗಳೆಲ್ಲ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, I camp ಮಾಡಿದ್ದಾರೆ, ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ, ಹಾಗೇನೆ ಉದ್ಯೋಗ ಮೇಳ ಕೂಡ ಮಾಡ್ತಾ ಇದ್ದಾರೆ. ಮನರಂಜನೆಗೋಸ್ಕರ ಒಂದು ದಕ್ಷಯಜ್ಞ ಎಂಬುವಂತ ನಾಟಕವನ್ನು ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಇದೆಲ್ಲ ನನ್ನ ಅಭಿಮಾನಿಗಳು ನನ್ನ ಮೇಲೆ ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಅವರೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಯಾವತ್ತಿಗೂ ಕೂಡ ನಾನು ಈ ಜಿಲ್ಲೆನಲ್ಲಿ ಇದ್ದು ಈ ಜಿಲ್ಲೆಯ ಜನರ ಕಷ್ಟ ಸುಖವನ್ನು ಕೇಳುವಂತ, ಈ ಜಿಲ್ಲೆಯ ಅಭಿವೃದ್ಧಿಯನ್ನ ಮಾಡುವಂತ, ಈ ಜಿಲ್ಲೆಗಾಗಬೇಕಾದಂತ ಕೆಲಸಗಳನ್ನ ನಿರ್ವಹಿಸುವಂತ ಶಕ್ತಿ ಆ ಪರಮಾತ್ಮ ಕೊಡ್ಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡ್ತೀನಿ.